Hi to everyone, ಎಲ್ರಿಗೂ ಕೂಡ ನಮಸ್ಕಾರ. Bavatarike recipes and vlogsಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಒಂದು ಮಿನಿ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಮಗಳಿಗೆ ಪ್ಲಮ್ ಕೇಕನ್ನು ತಿನ್ನಬೇಕು ಅಂತ ಆಸೆ ಆಗ್ತಾಯಿತ್ತು. ಅದಕ್ಕೆ ಮನೆಯಲ್ಲಿ ಮಾಡೋ ಮೂಡಲ್ಲಿ ಇರಲಿಲ್ಲ, ಅದಕ್ಕೆ ಹೊರಗಡೆ ಹೋಗಿ ತರೋಣ ಅಂತ ಕರ್ಕೊಂಡು ಹೋದೆ. ನೋಡಿದ್ರೆ ಅಪರೂಪಕ್ಕನ್ನೋ ಹಾಗೆ ನಮ್ಮ ಮಂಕಿ ಅರೆಯಲ್ಲಿ ಸಂತೆ ಬೇರೆ ನಡೀತಾ ಇತ್ತು. ಅವತ್ತು ಗುರುವಾರ ಇತ್ತಲ್ವ, ಕಲರ್ಫುಲ್ ಆಗಿರೋ ಫ್ಲವರ್ಸ್ ಎಲ್ಲ ಇಟ್ಟಿದ್ರು. ಅದನ್ನು ನೋಡಿ ತುಂಬಾ ಆಸೆ ಆಗಿಬಿಡ್ತು. ತೊಗೊಂಡೋಗೋಣ ತೊಗೊಂಡೋಗೋಣ ಅಂತ ಕೇಳ್ತಾ ಇದ್ಲು. ಅದಕ್ಕೆ ಅದನ್ನೆಲ್ಲ ತೋರಿಸ್ಕೊಂಡು ಮತ್ತು ಏನೆಲ್ಲ ತೊಗೊಂಬಂದ್ವಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಫಿಶ್ ಸಾಂಬಾರು ಮತ್ತು ಫ್ರೈಯನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಹಂಗಿದ್ರೆ ತಡ ಮಾಡದೆ ಚೆಕ್ ಮಾಡ್ಕೊಳ್ಳೋಣ. ಕಾಮನ್ ಆಗಿ ಎಲ್ಲರೂ ಹೇಳುವಂಥದ್ದು, ಹೆಣ್ಮಕ್ಳು ಮೇಕಪ್ ಇಲ್ಲದೇ ಎಲ್ಲೂ ಆಚೆ ಹೋಗಲ್ಲ ಅಂತ. ಇವತ್ತು ನೋಡಿ ನಾವೆಲ್ಲರೂ ಕೂಡ ಮೇಕಪ್ ಇಲ್ಲದೇನೂ ಕೂಡ ಆಚೆ ಹೋಗ್ತಾ ಇದ್ದೀವಿ. ವಾಕೇಬಲ್ ಇರುವಂತಹ ಒಂದು ಹತ್ತಿರದ ಒಂದು sante marketಗೆ ಹೋಗ್ತಾ ಇದ್ದೀವಿ. ಪಕ್ಕದ ಮನೆ ಮಗು ಕೂಡ ನಾವು ಹೋಗೋದನ್ನು ನೋಡಿ ಬರ್ತೀನಿ ಅಂತ ಹಠ ಮಾಡ್ತು. ಅದಕ್ಕೆ ಅವಳನ್ನು ಕರ್ಕೊಂಡು ಹೊರಟಿದ್ದೀವಿ. ಇವಾಗ ಹೋಗ್ತಿದ್ದಾಗೇ ಫಸ್ಟ್ ಬೇಡಿಕೆ ಅಂತಂದರೆ ಐಸ್ ಕ್ರೀಮ್ ಬೇಕು ಅಂತ ಆ ಮಗುದು. ಅದಕ್ಕೆ ಅವಳಿಗೊಂದು ಐಸ್ ಕ್ರೀಮ್ ಕೊಡಿಸ್ಬಿಟ್ಟು ಅಲ್ಲೇ ಪಕ್ಕದಲ್ಲಿ ಇದ್ದಂತಹ ಫ್ಲವರ್ಸನ್ನು ಇಟ್ಕೊಂಡಿದ್ರು ಪಾಟ್ಗಳಲ್ಲಿ, ಅದನ್ನೆಲ್ಲ ನೋಡ್ಕೊಳ್ಳೋಣ ಅಂತ ಹೋದ್ವಿ. ತುಂಬಾ ಚೆನ್ನಾಗಿತ್ತು ಎಲ್ಲ ಫ್ಲವರ್ ಪಾಟ್ಗಳು ಕೂಡ. ನಮಗೆ ಇಷ್ಟ ಆದಂತಹ ಒಂದೆರಡು ಫ್ಲವರ್ ಪಾಟನ್ನು ಎತ್ಕೊಂಡು ಮತ್ತೆ ಮುಂದಕ್ಕೆ ಹೋದ್ವಿ. ಒಂದು ಟಬ್ಬಲ್ಲಿ ಪುಟ್ ಪುಟಾಣಿ ಕಲರ್ಫುಲ್ ಆಗಿರುವಂತಹ ಈ ಕೋಳಿ ಮರಿಗಳನ್ನೆಲ್ಲ ಇಟ್ಕೊಂಡಿದ್ದು ನೋಡಿ ಮಮ್ಮಿ ಕೊಡಿಸು ಕೊಡಿಸು ಅಂತ ಇದ್ಲು ನನ್ನ ಮಗಳು. ಅದನ್ನೆಲ್ಲ ತೊಗೊಂಡು ಎಲ್ಲಪ್ಪ ಇಟ್ಕೊಳ್ಳೋದು ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಮುಂದಕ್ಕೆ ಹೋದ್ವಿ. ಕಾಮನ್ ಆಗಿ ನಾನು ಫಿಶ್ ಮಾರ್ಕೆಟ್ಗೆಲ್ಲ ಹೋಗಲ್ಲ, ಹಾಗೆ ತರಕಾರಿ ಇರ್ಬೋದು ಅಥವಾ ಫಿಶ್ಶು ಏನೇ ಬೇಕಿದ್ದರೂ ಒಂದು ಲೀಸ್ಟ್ ಬರೆದು ಕಳಿಸ್ಬಿಡ್ತೀನಿ ವಾಟ್ಸಪ್ಪಲ್ಲಿ. ಮನೆಯಲ್ಲಿ ಬರುವಾಗ ತಂದಿರ್ತಾರೆ ಯಾವತ್ತೂ ಕೂಡ. ಇವತ್ತು ಯಾಕೋ ಫಿಶ್ ತಿನ್ನದೆ ತುಂಬ ದಿನ ಆಯಿತು ಅಂತ ಅನ್ನಿಸ್ತು. ಹಾಗಾಗಿ ಮಾರ್ಕೆಟ್ ಕಡೆ ಹೋದಾಗ ಫ್ರೆಶ್ ಆಗಿರುವಂತಹ ಬಂಗಡೆ, ಹಾಗೆ ಚಿಕ್ಕ ಚಿಕ್ಕ ತೂರಿ ಮೀನು, ತರಲೆ ಮೀನು ಇವೆಲ್ಲ ಇದ್ವು. ನನಗೆ ಅಂದರೆ ವೆರೈಟಿ ಮೀನುಗಳೇನು ಸಿಗಲ್ಲ ಇಲ್ಲಿ ಜಾಸ್ತಿ. ಈ ನಮ್ಮಲ್ಲಿ ಸಿಗುವಂತಹ ಇಶ್ವಾಣಿ ಇರ್ಬೋದು ಅಥವಾ ಈ ಚೆನ್ನಾಗಿರೋ ಫಿಶ್ಗಳೇನು ಆ ಥರ ಸಿಗಲ್ಲ. ಮೀಡಿಯಮ್ ರೇಟ್ದು ಈ ಥರದ ಮೀನುಗಳನ್ನೆಲ್ಲ ಇಟ್ಕೊಂಡು ಕಟ್ ಮಾಡಿ ಕೂಡ ಕೊಡ್ತಾರೆ ಬೇಕು ಅಂತಂದರೆ. ಇದೆಲ್ಲ ಇಟ್ಕೊಂಡಿದ್ರು. ಸೊ ನಾನಲ್ಲಿ ಸ್ವಲ್ಪ ಬಂಗಡೆ ಮೀನು ಮತ್ತು ಚಿಕ್ಕ ಚಿಕ್ಕ ಬೂತಾಯಿ ಮೀನನ್ನು ತೊಗೊಂಡೆ, ಸಾಂಬಾರಿಗೆ ಮತ್ತು ಫ್ರೈಗೆ ಆಗುತ್ತೆ ಅಂತ. ಅಪರೂಪಕ್ಕೆ ಎಲ್ಲೋ ಒಂದ್ಸಲಿ ನಾನು ಮೀನು ಮಾರ್ಕೆಟಿಗೆ ಬಂದರೂ ಕೂಡ ಇವ್ರ ಹತ್ರನೇ ಯಾವಾಗಲೂ ಮೀನನ್ನು ತಗೊಳ್ಳೋದು. ಅವರು ಕವರ್ಗೆಲ್ಲ ಹಾಕ್ಕೊಟ್ರು.
ಎಂತ ಮೀನಿದು? ಕೊಕ್ರನಾ? ಅದು ಸಿಪ್ಪೆ ತೆಗೆದು ಮಾಡೋದಲ್ಲ? ಇವ್ರ ಹತ್ರನೇ ಮೀನು ತಗೊಳ್ಳೋದು ನೋಡಿ ನಾವು ಯಾವಾಗಲೂ ಬಂದಾಗ. ಆಯ್ತಾ, ಫ್ರೆಶ್ ಮೀನು ಕೊಟ್ಟಿದಾರಂತೆ. ಮನೆಗೆ ಹೋಗಿ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡೋಣ ಎಷ್ಟು ಫ್ರೆಶ್ ಆಗಿದೆ ಅಂತೇಳಿ.
ನನ್ನ ಫ್ರೆಂಡ್ ಒಬ್ಬರು ಕಾಲ್ ಮಾಡಿದಾಗ ಹೇಳ್ತಾ ಇದ್ರು, ನಿಮ್ಮ ಕಡೆನಲ್ಲೆಲ್ಲ ಒಣ ಮೀನುಗಳನ್ನ ರೋಡ್ ಸೈಡಲ್ಲಿ ಗುಡ್ಡೆ ಹಾಕ್ಕೊಂಡು ಮಾರ್ತಾ ಇರ್ತಾರಲ್ವ, ಎಷ್ಟೊಂದು ವೆರೈಟಿ ಮೀನುಗಳಿರುತ್ತೆ, ಅದ್ರ ಪರಿಚಯ ನಿನಗಿದ್ರೆ ಮಾಡಿಕೊಡಲ್ಲ ಅಂತ ಕೇಳಿದರು. ಸೊ ನಿಜವಾಗ್ಲೂ ನನಗೆ ಎಲ್ಲ ಮೀನುಗಳ ಹೆಸರು ಗೊತ್ತಿಲ್ಲ. ಇಲ್ಲೆಲ್ಲನೂ ಈ ರೀತಿ ನೋಡಿ 100 ರೂಪಾಯಿಗೆ, 50 ರೂಪಾಯಿಗೆ ಮತ್ತು ಕಾಸ್ಟ್ಲಿ ಮೀನುಗಳು ಕೂಡ ಇದ್ವು, ಡ್ರೈ ಫಿಶ್ ಎಲ್ಲ. ಈ ರೀತಿ ಗುಡ್ಡೆ ಹಾಕ್ಬಿಟ್ಟು ಪಾಲು ಅಥವಾ ಕೆಜಿ ಲೆಕ್ಕದಲ್ಲಿ ಅಥವಾ ಕೊಳಗ ಅಂತಲೂ ಕರೀತಾರೆ, ಆ ಥರದ ಲೆಕ್ಕದಲ್ಲಿ ಸೇಲ್ ಮಾಡ್ತಾ ಇರ್ತಾರೆ. ಬಟ್ ನನಗಂತೂ ನಿಜವಾಗ್ಲೂ ಡ್ರೈ ಫಿಶ್ಗಳ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಎಲ್ಲೋ ಒಂದು 2-3 ಥರದ್ದು ಮಾತ್ರ ಗೊತ್ತು ಅಷ್ಟೇ. ಈ ಥರ ಎಲ್ಲ ಡ್ರೈ ಫಿಶ್ಗಳನ್ನು ನಾನು ಯಾವತ್ತೂ ಟೇಸ್ಟ್ ಕೂಡ ಮಾಡಿಲ್ಲ. ಇಲ್ಲಿ ಎಲ್ಲನೂ ಇಟ್ಕೊಂಡಿದ್ರು. ಅವತ್ತು ಸಂತೆ ಇತ್ತಲ್ವ, ಮಾಮೂಲಿಯಾಗಿ ಎಲ್ಲ ದಿನ ಈ ಥರ ಇಟ್ಕೊಂಡಿರಲ್ಲ, ಗುರುವಾರ ಸಂತೆ ಇರುತ್ತೆ ಇಲ್ಲಿ, ಅಂಥ ಟೈಮಲ್ಲಿ ಈ ಥರ ತಂದು ಸೇಲ್ ಮಾಡ್ತಾರೆ.
ನಮ್ಮ ಮನೆಯಲ್ಲಿ ಇದು ಬಿಚ್ಚದ ಬಂಗಡೆನಾ?
ತೋರ್ಸಕ್ ಬರುದಾ?
ಹಾ, ತೋರ್ಸ್ಕೊಂಡು ಬಾ ಅಂತ ಹೇಳಿ. ಈ ಮೀನ್ ಚಲೋ ಇರ್ತದಲ್ಲ. ಇದೆಂತ ಮೀನಮ್ಮ?
ಯಾವ್ದು ಬರ?
ಇದು
ಅದು ತೊರ್ಕಿ ಮೀನು ನಮ್ದು.
ತೊರ್ಕಿ.
ಹೌದು ಹೌದು.
ಬೇಡಮ್ಮ, ಮೀನ್ ತಿನ್ನುದಿಲ್ವಾ ಒಣ ಮೀನು?
ಮತ್ತೆ ಫೋಟೋ ಮಾಡ್ಕೊಳ್ತಾರೆ.
ಹಾ, ಫೋಟೋ ಮಾಡ್ಕೊಳ್ಳೋದು.
ಎಂತ ಯಾವ ಮೀನು ತಿನ್ನುದಿಲ್ಲ.
ಹಸಿ ಮೀನ್ ತಗೊಂಡೆ, ಒಣ ಮೀನ್ ತಿನ್ನುದಿಲ್ವಾ ಅಷ್ಟು. ಶಟ್ಲಿ ಅದೇ ಮನೇಲಿ ಊರಿಂದ.
ನಾನು ವೀಡಿಯೋ ಮಾಡೋದನ್ನು ನೋಡಿಬಿಟ್ಟು ಕೊಂಡ್ಕೊಳ್ಳೋಕ್ಕೆ ಬಂದಿದ್ದೀನಿ ಅಂದ್ಬಿಟ್ಟು ಕೊಡ್ಲಾ ಮಗ ಅಂತ ಕೇಳ್ತಿದ್ರು ಪಾಪ ಅಜ್ಜಿಯರೆಲ್ಲ. ಬಟ್ ನಿಜವಾಗ್ಲೂ ನನಗೆ ಡ್ರೈ ಫಿಶ್ ಬೇಕಿರಲಿಲ್ಲ, ಅದಕ್ಕೆ ಮತ್ತೆ ಬೇಡ ಅಂತ ಹೇಳ್ಬಿಟ್ಟು ಬಿಟ್ಟೆ. ನೆಕ್ಸ್ಟ್ ನಮ್ಮ ಚಿಕ್ಕು ನೋಡಿ ಒಂದೆರಡು ಅವಳಿಗೆ ಇಷ್ಟವಾದಂತಹ ಹೂವಿನ ಗಿಡಗಳನ್ನ ತೊಗೊಂಡಿದ್ಲು. ಒಂದು ದಾಸವಾಳ, ಹಾಗೆಯೇ ಕಲರ್ಫುಲ್ ಆಗಿರುವಂತಹ ಸೇವಂತಿಗೆ ಗಿಡನ.
ನಿನ್ನ ಬಿಟ್ಟು ಹೋಗಿದ್ರಾ? ಹೌದಾ? ಯಾರು ಬಿಟ್ಟೋಗಿದ್ದು? ನಾನಾ? ಅಲ್ಲಪ್ಪ.
ಆ ಪುಟಾಣಿನ ಕರ್ಕೊಂಡು ಈ ಬಟಾಣಿನ ಬಿಟ್ಟೋಗಿದ್ವಲ್ವ, ಅದಕ್ಕೆ ಇವಳು ಕೋಪ ಮಾಡ್ಕೊಂಡು ನಿಂತಿದ್ಲು ಮನೆಗೆ ಬರೋವಷ್ಟರಲ್ಲಿ. ಇನ್ನೊಂದು ಕಡೆಯಲ್ಲಿ ಫಿಶನ್ನು ಒಂದು ಪಾತ್ರೆಗೆ ಹಾಕಿಟ್ಟೆ. ನಂತರ ಇಲ್ಲಿ ತೆಂಗಿನಕಾಯನ್ನು ಮೊದಲೇ ತುರಿದು ಇಟ್ಕೊಂಡಿದ್ದೆ, ಸೊ ಈಸಿ ಆಯಿತು ಕೆಲಸ ಕೂಡ. ಇದಕ್ಕಿವಾಗ ಮಸಾಲೆ ಅಂದರೆ ಬೂತಾಯಿ ಮೀನಿನ ಸಾರನ್ನು ಮಾಡ್ಕೊಳ್ಳೋಣ ಅಂತ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ, ಹಾಗೆಯೇ ಒಂದು ಸ್ವಲ್ಪ ಹಸಿ ಕೊತ್ತಂಬರಿ ಅಂದರೆ ಧನಿಯಾ ಬೀಜ ಅಂತೀವಲ್ವ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅರ್ಶಿನದ ಪುಡಿ, ಹಾಗೆಯೇ ಖಾರಕ್ಕೆ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಯಲ್ಲಿ ಒಂದು ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ. ಮೇನ್ ಅಂತಂದರೆ ಇದಕ್ಕೆ ಸೂಜಿ ಮೆಣಸು ತುಂಬಾ ಟೇಸ್ಟ್ ಕೊಡುತ್ತೆ. ಈ ತೂರಿ, ತರಲೆ ಅಥವಾ ಬೂತಾಯಿ ಮೀನು ಅಂತ ಏನು ಕರಿತೀವಲ್ವ, ಇದಕ್ಕೆ ತುಂಬಾ ಟೇಸ್ಟ್ ಕೊಡುವಂಥದ್ದು ಸೂಜಿ ಮೆಣಸು. ಅದಿಲ್ಲ ಅಂತಂದರೆ ನಿಮ್ಮ ಹತ್ರ ಮಾಮೂಲಾಗಿ ಇರುವಂತಹ ಹಸಿಮೆಣಸಿನ್ಕಾಯನ್ನೇ ಯೂಸ್ ಮಾಡ್ಕೊಳ್ಳಿ. ಇವೆಲ್ಲನೂ ಹಾಕ್ಕೊಂಡು ತುಂಬಾ ಚೆನ್ನಾಗಿ ರುಬ್ಕೋಬೇಕು. ತರಿ ತರಿಯಾಗಿದ್ದರೆ ಚೆನ್ನಾಗಿರಲ್ಲ, ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಬಿ ತಗೋಬೇಕಾಗತ್ತೆ.
ಹಾಗೆಯೇ ಈ ಬೂತಾಯಿ ಮೀನಿನ ಮಸಾಲೆಗೆ ಒಂದು ಸ್ವಲ್ಪ ಹುಳಿ ಜಾಸ್ತಿ ಬೇಕಾಗುತ್ತೆ. ಅಂದರೆ ಮಾಮೂಲಿ ಎಲ್ಲ ಫಿಶ್ಗೂ ಹಾಕೋದಕ್ಕಿಂತ ಒಂದು ಸ್ವಲ್ಪ ಹುಳಿಯನ್ನು ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆಯೇ ಗೌಲು ಅಂತ ಹೇಳ್ತೀವಲ್ವ, ಈ ಕೌಸು ಸ್ಮೆಲ್ ಬರುತ್ತಲ್ವ, ಆ ಥರದ್ದೆಲ್ಲ ಅವಾಯ್ಡ್ ಆಗುತ್ತೆ. ಇದನ್ನು ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ಮಸಾಲೆಯನ್ನು ರುಬ್ಕೊಂಡಿದ್ದಾಯ್ತಲ್ವ, ಇವಾಗ ಒಂದು ಸ್ವಲ್ಪ ನಾನು ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಏನು ಬೇಕಾಗಲ್ಲ ಟೊಮೆಟೊ ಎಲ್ಲ. ಒಂದು ಟೊಮೆಟೊನಲ್ಲಿ ಒಂದು ಕಾಲು ಭಾಗ ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಹಾಗೆಯೇ ಶುಂಠಿ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಅಂದರೆ ಒಂದು ಹಸಿಮೆಣ್ಸಿನ್ಕಾಯಿನ ಉದ್ದಕ್ಕೆ ಸೀಳಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲೆ ಎಲ್ಲ ಚೆನ್ನಾಗಿ ಪೇಸ್ಟ್ ಆಗಿತ್ತಲ್ವ, ಇವಾಗ ನೋಡಿ ಒಂದು 8ರಿಂದ 10 ಜುಮ್ಮನಕಾಯಿ, ಅಂದರೆ ಇದು ಮೇನ್ ಫಿಶ್ ಸಾಂಬಾರಿಗೆಲ್ಲ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸ್ಪೆಷಲಿ ಈ ಬೂತಾಯಿ ಮೀನಿನ ಸಾಂಬಾರು ಇರ್ಬೋದು ಅಥವಾ ನಮ್ಮ ಕಡೆಯಲ್ಲಿ ಪುಳಿ ಮುಂಚೆ ಎಲ್ಲ ಮಾಡ್ತೀವಲ್ವ, ಅದಕ್ಕೆ ತುಂಬಾ ಟೇಸ್ಟ್ ಕೊಡುತ್ತೆ. ಇದನ್ನು ಸೇರಿಸ್ಕೊಂಡು ಒಂದು ಸಲ ಪಲ್ಸ್ ಮೋಡ್ನಲ್ಲಿ ಮಿಕ್ಸಿಯನ್ನು ಆನ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ತುಂಬ ಹೊತ್ತು ಏನು ರುಬ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಇದು ಜಸ್ಟ್ ಅದ್ರದ್ದು ಸ್ಮೆಲ್ ಬಿಟ್ಕೊಳ್ಬೇಕು, ಅಷ್ಟಕ್ಕೆ ಮಾತ್ರ ರುಬ್ಕೊಂಡ್ರೆ ಸಾಕಾಗುತ್ತೆ. ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಸಾರಿನ ಹದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಜುಮ್ಮನಕಾಯಿ ನೋಡಿ ಮಸಾಲೆನಲ್ಲಿ ಹೇಗೆ ತೇಲ್ತಾ ಇದೆ ಅಂತ ನೋಡಿಬಿಟ್ಟು ಏನೋ ಕಸ ಅಂತ ಅನ್ನಿಸ್ಬೋದು, ಬಟ್ ಕಸ ಅಲ್ಲ, ಜುಮ್ಮನಕಾಯಿ ಆಗಿರುತ್ತೆ ಅದು. ಈ ಥರ ಹಾಕ್ಕೊಂಡಿದ್ದಾದ ನಂತರ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ, ಇದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಆಯಿಲಲ್ಲಿ ಫ್ರೈ ಮಾಡಿ ಕೂಡ ಹಾಕ್ಕೋಬೋದು ಒಗ್ಗರಣೆ ಥರ, ಬಟ್ ಫಿಶಲ್ಲಿ ಆಲ್ರೆಡಿ ಎಣ್ಣೆ ಅಂಶ ಜಾಸ್ತಿನೇ ಇರುತ್ತೆ ಅಲ್ವಾ, ಅದಕ್ಕೆ ನಾನು ಮತ್ತೆ ಸಪ್ರೇಟಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಈ ಒಂದು ಸಾಂಬಾರಿಗೆ ಅಂದರೆ ಬೂತಾಯಿ ಮೀನಿನ ಸಾಂಬಾರಿಗೆ ಫ್ರೈ ಮಾಡಬೇಕು ಅಂತೇನಿಲ್ಲ, ಜಸ್ಟ್ ನಾವು ಮಸಾಲೆ ಜೊತೆನಲ್ಲಿ ಮಿಕ್ಸ್ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ಬೇರೆ ಥರದ ಮೀನಾದರೆ ಒಂದು ಸ್ವಲ್ಪ ಒಗ್ಗರಣೆ ಥರ ಬಾಡಿಸಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದ್ರ ಜೊತೆಯಲ್ಲೇ ಒಂದು ಗೆರೆಯಷ್ಟು ಕರಿಬೇವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಅನ್ನಿಸ್ತಾ ಇರ್ಬೋದು ಮೀನು ಸಾಂಬಾರಿಗೆ ಟೊಮೆಟೊ, ಈರುಳ್ಳಿ, ಕರಿಬೇವು ಇವೆಲ್ಲ ಅವಶ್ಯಕತೆ ಇದೆಯಾ ಅಂತ. ನಿಜ ಹೇಳ್ತೀನಿ, ನಮ್ಮ ಕಡೆಗಳಲ್ಲಿ ಈ ಥರ ಎಲ್ಲ ಮೀನು ಸಾರಿಗೆ ಹಾಕಲ್ಲ, ಬಟ್ ನಾರ್ಮಲ್ ಆಗಿರುತ್ತೆ ಸಾಂಬಾರು. ಆ ಸಾಂಬಾರಿಗೂ ಈ ಸಾಂಬಾರಿಗೂ ಟೇಸ್ಟಲ್ಲಿ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಮೀನು ಸಾರನ್ನು ತಿನ್ನಲ್ಲ ಅಂತ ಓಡ್ತಾರಲ್ವ ಮಕ್ಕಳು, ದೂರ ಓಡುವಂತಹ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಟ್ರೈ ಮಾಡಿ ಬೇಕಿದ್ದರೆ ನೀವು. ನಮ್ಮನೆಯಲ್ಲಂತೂ ನನ್ನ ಮಕ್ಕಳು ನಿಜವಾಗ್ಲೂ ಮೀನು ಸಾಂಬಾರನ್ನು ಇಷ್ಟಪಟ್ಟು ತಿಂತಾರೆ ಅಂದರೆ ಅದರದ್ದು ಸೀಕ್ರೆಟ್ ಇದೇನೇ ಆಗಿದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸಾರಿನ ಮಸಾಲೆಯನ್ನು ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕು ಅಂತಂದರೆ ಇದು ಪೂರ್ತಿಯಾಗಿ ಆಯಿಲನ್ನೆಲ್ಲ ಬಿಟ್ಕೊಳ್ಳೋವರೆಗೂ ಈ ಮಸಾಲೆಯನ್ನು ಕುದಿಸ್ಕೋಬೇಕು. ಏನಕ್ಕೆ ಅಂತಂದರೆ ನಾವು ಯಾವುದೇ ಒಂದು ಪದಾರ್ಥವನ್ನು ಕೂಡ ಇಲ್ಲಿ ಫ್ರೈ ಮಾಡ್ಕೊಂಡಿಲ್ಲ, ಹಸಿಯಾಗೆ ಹಾಕ್ಕೊಂಡಿರೋದ್ರಿಂದ ಹಸಿ ವಾಸನೆ ಬಂದುಬಿಡುತ್ತೆ. ಅದಕ್ಕೆ ಚೆನ್ನಾಗಿ ಕುದಿಸ್ಬೇಕು, ಓಪನ್ ಆಗಿ ಇಟ್ಕೊಂಡೇ ಚೆನ್ನಾಗಿ ಕುದಿಸ್ಕೊಳ್ಳೋದ್ರಿಂದ ಹಸಿ ಸ್ಮೆಲ್ಲೆಲ್ಲ ಅವಾಯ್ಡ್ ಆಗುತ್ತೆ. ಇಲ್ಲಿ ನಾನು ಈ ಬೂತಾಯಿ ಮೀನನ್ನು ಅಲ್ಲೇ ಕಟ್ ಮಾಡಿಸ್ಕೊಂಡ್ ಬಂದಿದ್ದೆ. ಇಳಿಗೆ ಮಣೆ ಯಾಕೋ ನಮ್ಮದು ಸ್ವಲ್ಪ ಪ್ರಾಬ್ಲಮೆಟಿಕ್ ಇತ್ತು, ಅದು ಕಟ್ ಮಾಡೋಕ್ಕೆ ಹೋದರೆ ಕೈಯೆಲ್ಲ ಕುಯ್ದು ಹೋಗ್ತಾಯಿತ್ತು, ಅಂದರೆ ಅದ್ರದ್ದು ಏನೋ ನಟ್ಸ್ ಎಲ್ಲ ಲೂಸ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಮತ್ತೆ ಮನೇಲಿ ರಿಸ್ಕ್ ಬೇಡ ಅಂತ ಹೇಳ್ಬಿಟ್ಟು ಅವ್ರ ಹತ್ರನೇ ಕ್ಲೀನ್ ಮಾಡಿಸ್ಕೊಂಡು ತೊಗೊಂಬಂದಿದ್ದೆ. ಇಲ್ಲಿ ತೊಳೆದು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ.
ತುಂಬ ಜನ ಅಂದ್ಕೋತಾರೆ ಮೀನನ್ನು ಕ್ಲೀನ್ ಮಾಡೋದು ತುಂಬಾ ಕಷ್ಟ ಅಂತ. ಮೇನ್ ಅಂತ ಹೇಳಬೇಕಂದ್ರೆ ಮೀನನ್ನ ಕ್ಲೀನ್ ಮಾಡೋದು ತುಂಬಾ ಈಸಿ. ಒಂದೆರಡು ಸಲ ಸ್ಟಾರ್ಟಿಂಗಲ್ಲಿ ಕಷ್ಟ ಅಂತ ಅನ್ನಿಸ್ಬೋದು. ಮೇನ್ ಅಂತಂದರೆ ಇದ್ರದ್ದು ಸೈಡ್ಸನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಮೇನ್ ಇದರ ಹೊಟ್ಟೆ ಭಾಗದಲ್ಲಿರುವಂತಹ ವೇಸ್ಟೇಜನ್ನು ತಿಕ್ಕಿ ತೊಳಿಬೇಕಾಗತ್ತೆ. ಎಲ್ಲನೂ ತೆಗೆದುಬಿಟ್ಟು ಅದರೊಳಗಡೆ ಬ್ಲ್ಯಾಕ್ ಕಲರ್ದೇನಾದರೂ ಕಾಣಿಸ್ತಾ ಇರುತ್ತಲ್ವ ಸ್ವಲ್ಪ ವೇಸ್ಟ್ ಥರ, ಅದನ್ನೆಲ್ಲ ತೊಳೆದು ತೆಗಿಬೇಕಾಗತ್ತೆ. ಅದನ್ನೆಲ್ಲ ನಾವು ಸಾಂಬಾರಿಗೆ ಹಾಗೆ ಹಾಕ್ಕೊಂಡ್ವಿ ಅಂತಂದರೆ ಕಹಿ ಆಗಿಬಿಡುತ್ತೆ ಸಾಂಬಾರು, ಮತ್ತು ಹೆಲ್ತ್ಗೂ ಅಷ್ಟು ಒಳ್ಳೇದಂತ ಅನಿಸಲ್ಲ. ಹಾಗಾಗಿ ಕ್ಲೀನಾಗಿ ತೊಳ್ಕೊಂಡ್ರೆ ಮುಗ್ದೋಯ್ತು ಅಷ್ಟೇ. ಸಾಮಾನ್ಯವಾಗಿ ನನಗೆ ಮನೆಯಲ್ಲಿ ಎಲ್ಲರೂ ಬೈಯೋದೇನಪ್ಪ ಅಂದರೆ, ಮೀನು ಚಿಕನ್ನು ಎಲ್ಲ ತೊಳೆಯೋಕ್ಕೆ ಹೋದರೆ ಅದ್ರದ್ದು ಟೇಸ್ಟನ್ನೇ ಕೆಡಿಸ್ಬಿಟ್ಟಿರ್ತೀಯ, ಅಷ್ಟು ತೊಳೆದು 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 ತೆಗೆದೇ ಇಟ್ಟಿರ್ತೀಯ ಅದನ್ನು ಅಂತ ಬೈತಿರ್ತಾರೆ. ಆದರೆ ಅದೇನೋ ನಂಗೆ ಗೊತ್ತಿಲ್ಲ, ಸಮಾಧಾನ ಅಂದರೆ ಮೀನು ನನಗೆ ಸಮಾಧಾನ ಆಗೋವರೆಗೂ ನಾನು ಅದನ್ನು ತೊಳೆದ್ಬಿಟ್ಟೆ ಯೂಸ್ ಮಾಡೋದು. ಟೇಸ್ಟ್ಗಿಂತ ನನಗೆ ಮೇನ್ ಅಂದರೆ ಇದು ಮೀನು ಮತ್ತು ಚಿಕನ್ ಇರ್ಬೋದು, ಇವೆಲ್ಲ ನಾನು ಅಂದ್ಕೊಂಡಂಗೆ ಕ್ಲೀನಾಗಿರಬೇಕು ಅಷ್ಟೇ. ಸೊ ನಿಮ್ಗೆ ಅನಿಸ್ಬೋದು ಎಷ್ಟು ತೊಳಿತಾಳಪ್ಪ ಅಂತ, ನಿಮ್ಗೆ ಹೇಗೆ ಅನಿಸುತ್ತೋ ಹಾಗೆ ನೀವು ಮಾಡಿ ಆಯಿತಾ. ಇಲ್ಲಿ ನೋಡಿ ಇವಾಗ ಎಲ್ಲ ತೊಳ್ಕೊಂಡಿದ್ದಾಯಿತು, ಇವಾಗ ಕ್ಲೀನ್ ಆಗಿದೆ ಫಿಶ್ ಕೂಡ. ನೋಡಿ ಇವಾಗ ಮೀನು ಹೆಂಗೆ ಪಳಪಳ ಅಂತ ಇದೆ ಅಲ್ವಾ. ಈ ಮೀನನ್ನು ಇವಾಗ ಕೊತ ಕೊತ ಅಂತ ಕುದೀತಾ ಇರೋ ಮಸಾಲೆಗೆ ಹಾಕ್ಕೋಬೇಕು. ಆಲ್ರೆಡಿ ಸಾಂಬಾರು ಕುದ್ದಿದೆ ನೋಡಿ, ಇಲ್ಲಿ ಮಸಾಲೆ ಎಲ್ಲ ಕುದ್ಬಿಟ್ಟು ಚೆನ್ನಾಗಿ ಆಯಿಲನ್ನೆಲ್ಲ ಬಿಟ್ಕೊಂಡಿದೆ. ಈ ಟೈಮಲ್ಲಿ ಅಂದರೆ ಹಸಿ ವಾಸನೆ ಕೂಡ ಬರ್ತಾ ಇರಲ್ಲ. ಈ ಕರಿಬೇವನ್ನೆಲ್ಲ ಹಾಕ್ಕೊಂಡಿರ್ತೀವಲ್ವ, ಹಾಗಾಗಿ ಕೌಜು ಸ್ಮೆಲ್ ಏನಾದರೂ ಇತ್ತು ಅಂತಂದರೆ ಅದಂತೂ ಅವಾಯ್ಡ್ ಆಗಿರುತ್ತೆ. ಇವಾಗ ಕಟ್ ಮಾಡಿಕೊಂಡು ತೊಳೆದಿಟ್ಕೊಂಡಂತಹ ಮೀನನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಮ್ಮ ಅಜ್ಜಿ ಎಲ್ಲ ಹೇಳ್ತಾ ಇದ್ರು, ಮೀನು ಸಾಂಬಾರೆಲ್ಲ ಕುದಿಯೋವಾಗ ಮಧ್ಯಭಾಗದಲ್ಲಿ ಈ ಥರ ಕೊತ್ತ ಕೊತ್ತ ಅಂತ ಕುದಿಬೇಕು, ನಂತರ ಸೈಡ್ಸಲ್ಲೆಲ್ಲ ಕುದ್ರೆ ಟೇಸ್ಟಿಯಾಗಿರುತ್ತೆ ಅಂತ. ಇವಾಗ ಈ ಮಸಾಲೆ ಕೂಡ ಅದೇ ಥರ ಕುದೀತಾ ಇದೆ, ಕೊತ್ತ ಕೊತ್ತ ಅಂತ ಕುದೀತಿದೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಬ್ಯಾಡಗಿ ಮೆಣಸನ್ನು ಹಾಕಿರೋದ್ರಿಂದ. ಈ ಟೈಮಲ್ಲಿ ಇಲ್ಲಿ ಕ್ಲೀನ್ ಮಾಡ್ಕೊಂಡಂತಹ ಬೂತಾಯಿ ಮೀನನ್ನು ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿರುವಂತಹ ಬೂತಾಯಿ ಮೀನಲ್ವಾ, ಸಾರಂತೂ ಸಖತ್ತಾಗಿರುತ್ತೆ. ಹಾಗೆಯೇ ಮೀನನ್ನು ಹಾಕ್ಕೊಂಡಿದ್ದ ತಕ್ಷಣ ಸೌಟನ್ನು ಹಾಕಿ ತಿರುಗಿಸ್ಬಾರ್ದು, ಮುಗ್ಚಿ ಹಾಕಬಾರ್ದು ಈ ಥರ. ಬಟ್ ನನಗೇನು ಗೊತ್ತಾ, ಮೀನನ್ನು ಹಾಕ್ಕೊಂಡಾಗ ಒಂದು ಸಲ ಈ ರೀತಿ ಸೌಟಲ್ಲಿ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ ನಾನು. ತುಂಬ ಪೋರ್ಸ್ ಹಾಕಿ ಏನು ತಿರ್ಗ್ಸೋಕ್ಕೆ ಹೋಗಲ್ಲ, ಜಸ್ಟ್ ಎಲ್ಲ ಕಡೆಯಲ್ಲೂ ಮೀನು ಸ್ಪ್ರೆಡ್ ಆಗೋ ರೀತಿಯಲ್ಲಿ ಮಿಕ್ಸ್ ಮಾಡಿದ್ದೀನಿ. ಹಾಗೆಯೇ ಇದನ್ನು ಇವಾಗ ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಚೆನ್ನಾಗಿ ಕುದೀತಾ ಇದೆ. ಒಂದು 2ರಿಂದ 3 ಕುದಿಗೆಲ್ಲ ತುಂಬಾ ಚೆನ್ನಾಗಿ ಮೀನು ಬೆಂದುಬಿಟ್ಟಿರುತ್ತೆ. ಜಾಸ್ತಿ ಹೊತ್ತು ಕುದ್ಸೋಕ್ಕೆ ಹೋದರೆ ಮೀನೆಲ್ಲ ಪುಡಿ ಪುಡಿ ಆಗಿಬಿಡುತ್ತೆ. ಸೊ ಸಣ್ಣ ಉರಿನಲ್ಲಿ ಒಂದು 2 ಕುದಿ ಕುದಿಸ್ಕೊಂಡ್ರೆ ಸಾಕಷ್ಟೇ. ಮೀನೆಲ್ಲ ಚೆನ್ನಾಗಿ ಬೆಂದು ಸಾರು ಕೂಡ ಚೆನ್ನಾಗಿ ಕುದ್ದಿದೆ ಅಲ್ವಾ. ಈ ಟೈಮಲ್ಲಿ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕ ಮಕ್ಕಳಿಗೆ ನಿಜವಾಗ್ಲೂ ಮೀನು ಸಾರು ತಿನ್ನಲ್ಲ ಅಂತನ್ನೋರಿಗೆ ಈ ರೀತಿ ನೀವು ಮಾಡಿಕೊಡಿ, ಇಷ್ಟಪಟ್ಟು ತಿಂದೇ ತಿಂತಾರೆ. ಯಾವುದೇ ಕಾರಣಕ್ಕೂ ಮೀನು ಸಾರು ಅಂತಂದರೆ ಮೂಗು ಮುರಿಯಲ್ಲ. ಸಾಮಾನ್ಯವಾಗಿ ನಮ್ಮ ಕರಾವಳಿ ಕಡೆಯಲ್ಲಿ ಈಗೀಗಂತೂ ಮಕ್ಕಳು ಮೀನು ಸಾರು ಅಂತಂದ್ರೇ ಆಗದೇ ಇಲ್ಲ ಅಂತಾರೆ. ನನ್ನ ಮಕ್ಕಳು ಕೂಡ ಮುಂಚೆ ನಾನು ಸಿಂಪಲ್ಲಾಗಿ ನಮ್ಮ ಕಡೆಯಲ್ಲಿ ಮಾಡೋ ಥರ ಮಾಡ್ತಾ ಇದ್ನಲ್ವ, ಆವಾಗ ಇಷ್ಟಪಟ್ಟು ತಿಂತಾ ಇರಲಿಲ್ಲ. ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ನಾನು ಈ ಮೀನು ಸಾಂಬಾರನ್ನು ಮಾಡೋದಕ್ಕೆ ಕಲ್ತದ್ದು ಕೂಡ ಒಂದು ಇನ್ಸಿಡೆಂಟಿಂದ. ಸೊ ಯಾವತ್ತಾದರೂ ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ.
ನೋಡೋಣ, ಮುಂದೆ ಫ್ರೀ ಟೈಮಲ್ಲಿ ಖಂಡಿತ ಶೇರ್ ಮಾಡ್ಕೊಳ್ತೀನಿ. ಇವಾಗ ಇದನ್ನೆಲ್ಲ ಆಫ್ ಮಾಡಿ ಇಟ್ಟಿದ್ದಾಯಿತು. ಇಲ್ಲಿ ಬಂಗಡೆ ಮೀನನ್ನು ಕೂಡ ತೊಗೊಂಡಿದ್ನಲ್ವ ಫ್ರೈಗೋಸ್ಕರ, ಜಸ್ಟ್ 100 ರುಪೀಸ್ಗೆ 5 ಏನೋ ಇತ್ತು ಅಷ್ಟೇ. ಸೊ ಸಾಕಿತ್ತು. ಮನೆಯಲ್ಲಿ ಇರೋದು 3 ಜನ, ಅದರಲ್ಲೂ ಹಸ್ಬೆಂಡ್ ಬೇರೆ ತೋಟದ ಕೆಲಸ ಅದು ಇದು ಅಂತ ಊರ ಕಡೆಗೆ ಇದ್ದರು. ಸೊ ನಾನು ಚಿಕ್ಕು ಇಬ್ಬರೇ ಇದ್ರಲ್ವ ಮಧ್ಯಾಹ್ನದ ಊಟಕ್ಕೆ, ಹಾಗಾಗಿ ಸಾಕು ಅಂತ ಅಷ್ಟೇ ಮೀನು ತಂದಿದ್ದೆ. ಫ್ರೆಶ್ ಆಗಿದೆ ನೋಡಿ, ಇಲ್ಲಿ ಗ್ರೀನ್ ಕಲರ್ ಬಂಗಡೆ ಮೀನು, ಹಾಗೆಯೇ ತುಂಬಾ ಫ್ರೆಶ್ ಇದೆ ಅಂತ ಅನ್ನಿಸ್ತು ಕಟ್ ಮಾಡೋವಾಗಲೂ ಕೂಡ. ಫಿಶನ್ನು ಕಟ್ ಮಾಡೋಕ್ಕೆ ಅಂತಲೇ ಒಂದು ಸೀಸರ್ ಸಿಗುತ್ತೆ ಮಾರ್ಕೆಟಲ್ಲೆಲ್ಲ. ಸೊ ನಾನು ಅದನ್ನು ಯೂಸ್ ಮಾಡಿಕೊಂಡು ಇವತ್ತು ಫಿಶನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇಳಿಗೆ ಮಣೆಯಲ್ಲಿ ತುಂಬಾ ಈಸಿ ಪ್ರಾಕ್ಟೀಸ್ ಇದ್ದವ್ರಿಗೆ, ಬಟ್ ನನಗೆ ಎರಡೂ ಕೂಡ ಈಸಿ ಅಂತ ಅನಿಸುತ್ತೆ. ಸೊ ಇಳಿಗೆ ಮಣೆ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ನಲ್ವ, ಅದಕ್ಕೆ ಸೀಸರ್ನ ಯೂಸ್ ಮಾಡಿಕೊಂಡು ಮೀನನ್ನೆಲ್ಲ ಕಟ್ ಮಾಡಿ ತೊಗೊಳ್ತಾ ಇದ್ದೀನಿ. ಇಲ್ಲಿ ಬಂಗಡೆ ಮೀನನ್ನು ಕಟ್ ಮಾಡಿ ಕಟ್ಸನ್ನೆಲ್ಲ ಹಾಕಿ ಕ್ಲೀನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳುವಂತಹ ಟೈಮು. ಇನ್ಸ್ಟಂಟಾಗಿ ಇರುವಂತಹ ಮಸಾಲೆಯನ್ನೇ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಅಚ್ಚ ಖಾರದ ಪುಡಿ, ಅರ್ಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸವನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಯಲ್ಲಿ ಒಂದು ಸ್ವಲ್ಪ ಕಾರ್ನ್ಫ್ಲೋರನ್ನು ಹಾಕ್ಕೊಳ್ಳೋದ್ರಿಂದ ಬೈಂಡಿಂಗ್ ಚೆನ್ನಾಗಿ ಬರುತ್ತೆ ಫಿಶ್ ಫ್ರೈಗೆ. ಕಾರ್ನ್ಫ್ಲೋರನ್ನು ಕೂಡ ಸೇರಿಸ್ಕೊಂಡು ಇವಾಗ ಶುಂಠಿ ಬೆಳ್ಳುಳ್ಳಿಯ ಪೇಸ್ಟನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇವೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಕಿದ್ದರೆ ನೀರಿನ ಅವಶ್ಯಕತೆ ಇತ್ತು ಅಂತಂದರೆ ನೀರನ್ನು ಸೇರಿಸ್ಕೊಳ್ಳಿ. ಕೆಲವೊಮ್ಮೆ ಹುಣಸೆ ಹಣ್ಣನ್ನು ನೆನೆಸ್ಕೊಂಡಂತಹ ನೀರಿರುತ್ತಲ್ವ, ಅದೇ ಸಾಕಾಗತ್ತೆ. ಬಟ್ ಇಲ್ಲಿ ನಾನು ಪೇಸ್ಟನ್ನು ಯೂಸ್ ಮಾಡಿರೋದ್ರಿಂದ ನೀರಿನ ಪ್ರಮಾಣ ಅದರಲ್ಲಿ ಸ್ವಲ್ಪ ಕಡಿಮೆ ಇತ್ತು. ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನು ಒಂದು ಹದಕ್ಕೆ ಕಲಸಿ ತಗೊಳ್ತಾ ಇದ್ದೀನಿ. ಫ್ರೈಗೆ ಬೇಕಿರುವಂತಹ ಮಸಾಲೆ ರೆಡಿ ಆಯ್ತಲ್ವಾ. ಇವಾಗ ಬಂಗಡೆಯನ್ನು ಇದರಲ್ಲಿ ಮ್ಯಾರಿನೇಟ್ ಮಾಡ್ಕೋಬೇಕು. ಮೀನನ್ನು ಫ್ರೈ ಮಾಡ್ಕೊಳ್ಳೋವಾಗ ಯಾವಾಗಲೂ ನಾವು ಬಾಲದ ಕಡೆಯಿಂದ ಮಸಾಲೆಯನ್ನು ಹಚ್ಕೊಂಡ್ರೆ ಚೆನ್ನಾಗಿ ಕೋಟ್ ಆಗುತ್ತೆ. ಕೆಲವರೆಲ್ಲ ಹೆಂಗೆಂಗೋ ಮಸಾಲೆಯನ್ನು ಸವರ್ಕೋತಾರೆ. ಆ ಥರ ಮಾಡೋದಕ್ಕಿಂತ ಈ ಥರ ಮೀನನ್ನು ಇಟ್ಕೊಂಡು ಬಾಲದ ಕಡೆಯಿಂದ ಮಸಾಲೆಯನ್ನು ಸವರ್ಕೊಳ್ತಾ ಬಂದರೆ ತುಂಬಾ ಈಸಿಯಾಗಿ ಎಲ್ಲ ಕಡೆಯಲ್ಲೂ ಸ್ಪ್ರೆಡ್ ಆಗುತ್ತೆ. ಹಾಗೆಯೇ ಎಲ್ಲ ಕಡೆಯಲ್ಲೂ ಮಸಾಲೆಯನ್ನು ನಾವು ಸ್ಪ್ರೆಡ್ ಮಾಡ್ಕೊಳ್ಳೋದಕ್ಕೂ ಕೂಡ ಈಸಿ ಆಗುತ್ತೆ. ನೋಡಿ, ಈ ರೀತಿ ಒಳಗಡೆ ಎಲ್ಲ ಮಸಾಲೆಯನ್ನು ಸೇರಿಸ್ಬಿಟ್ಟು ಎಲ್ಲ ಮೀನಿಗೂ ಕೋಟಿಂಗ್ ಆದ ನಂತರ ಒಂದು 10ರಿಂದ 15 ನಿಮಿಷ ಕಾಲ ಇದನ್ನು ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಅದಕ್ಕಿಂತ ಜಾಸ್ತಿ ಟೈಮ್ ಇತ್ತು ಅಂತಂದರೆ ಖಂಡಿತ ಇಟ್ಕೋಬೋದು. ಬಟ್ ಇಲ್ಲಿ ಲೇಟ್ ಆಗಿಬಿಟ್ಟಿತ್ತು ಆಲ್ರೆಡಿ, ಅದಕ್ಕೆ ನಾನು ಬೇಗ ಬೇಗ ಅಡುಗೆ ಮಾಡಬೇಕಿತ್ತು. ಹಾಗಾಗಿ ನಾನು ಒಂದು 10ರಿಂದ 15 ನಿಮಿಷ ಮಾತ್ರ ಇದನ್ನು ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಎಲ್ಲ ಮೀನಿಗೂ ಮಸಾಲೆನ ಹಚ್ಚಿದ್ದಾಯ್ತಲ್ವ. ಇವಾಗ ಒಂದು ಸ್ವಲ್ಪ ಅದರದ್ದು ಮೊಟ್ಟೆಗಳು ಕೂಡ ಇತ್ತು, ಅದಕ್ಕೂ ಕೂಡ ಈ ಮಸಾಲೆನ ಸವರಿ ಇಡ್ತಾ ಇದ್ದೀನಿ. ಕೊನೆಯಲ್ಲಿ ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳೋವಾಗ ಹಾಕ್ಕೋಬಹುದು. ತುಂಬಾ ಟೇಸ್ಟಿ ಇರುತ್ತೆ ಮೀನಿನ ಮೊಟ್ಟೆ ಫ್ರೈ. ಇವತ್ತು ರವಾ ಫ್ರೈ ಮಾಡ್ಕೊಳ್ತಾ ಇರೋದ್ರಿಂದ ಇಲ್ಲಿ ಒಂದು ಪ್ಲೇಟ್ಗೆ ರವಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಸೈಜ್ನ ರವೆ ಇದು. ನಿಮ್ಮ ಹತ್ರ ಇರುವಂತಹ ಯಾವುದೇ ರವೆ ಆದರೂ ಆಗುತ್ತೆ. ಅದಿಲ್ಲ ಅಂತಂದರೆ ಅಕ್ಕಿ ತರಿಯಲ್ಲೂ ಕೂಡ ಮಾಡ್ಕೋಬಹುದು, ಅದು ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ. ಕಲರ್ಗೋಸ್ಕರ ಇಲ್ಲಿ ಒಂದು 1/4 ಟೇಬಲ್ ಸ್ಪೂನ್ ಆಗೋವಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್, ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಆಲ್ರೆಡಿ ನಾವು ಮ್ಯಾರಿನೇಟ್ ಮಾಡುವಂತಹ ಮೀನಲ್ಲೇ ಎಲ್ಲ ಮಸಾಲೆನೂ ಇರುತ್ತೆ ಅಲ್ವಾ. ಹಾಗೆ ರವೆ ಕೂಡ ಸ್ವಲ್ಪ ಸಪ್ಪೆ ಅನಿಸ್ಬಾರ್ದು ಅನ್ನೋದಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪು, ಹಾಗೆಯೇ ಇದಕ್ಕೂ ಕೂಡ ಒಂದು ಸ್ವಲ್ಪ ಕಾರ್ನ್ಫ್ಲೋರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೈಂಡಿಂಗ್ ಚೆನ್ನಾಗಿರುತ್ತೆ ಆ ಥರ ಹಾಕ್ಕೊಳ್ಳೋದ್ರಿಂದ. ನೀವು ಬೇಡ ಅಂತಂದರೆ ಕೇವಲ ರವೆಯಲ್ಲೇ ಫ್ರೈಯನ್ನು ಕೂಡ ಮಾಡ್ಕೋಬೋದು. ಇನ್ನೊಂದು ಕಡೆಯಲ್ಲಿ ಮೀನನ್ನು ಫ್ರೈ ಮಾಡ್ಕೊಳ್ಳೋದಕ್ಕೆ ತವಾ ಕೂಡ ಕಾದಿದೆ. ಇವಾಗ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಕೆಲವ್ರಿಗೆ ಜಾಸ್ತಿ ಇಷ್ಟ ಆಗುತ್ತೆ, ಕೆಲವ್ರಿಗೆ ಎಣ್ಣೆನೇ ಬೇಡ ಅಂತ ಅನ್ನೋರು ಇರ್ತಾರೆ ಫ್ರೈಗೆ. ಸೊ ನಿಮ್ಮ ಲೈಕ್ಸ್ಗೆ ಹೇಗೆ ಬೇಕೋ ಹಾಗೆ ಎಣ್ಣೆನ ಹಾಕ್ಕೊಳ್ಳಿ. ನಾನಿಲ್ಲಿ ಮೀಡಿಯಮಾಗಿ ಹಾಕ್ಕೊಂಡಿದ್ದೀನಿ. ಮ್ಯಾರಿನೇಟ್ ಮಾಡಿ ಇಟ್ಕೊಂಡಂತಹ ಮೀನನ್ನು ರವೆಯಲ್ಲಿ ಡಿಪ್ ಮಾಡುವಂತಹ ವಿಡಿಯೋ ಕ್ಲಿಪ್ಪಿಂಗ್ ಹೇಗೋ ಮಿಸ್ ಆಗಿಬಿಟ್ಟಿದೆ. ಬಟ್ ಇಲ್ಲಿ ಮೊಟ್ಟೆ ಏನಿತ್ತಲ್ವ ಅದನ್ನು ಇವಾಗ ರವೆನಲ್ಲಿ ಈ ರೀತಿ ಡಿಪ್ ಮಾಡಿಬಿಟ್ಟು ಚೆನ್ನಾಗಿ ರವೆ ಎಲ್ಲ ಮೆತ್ಕೊಂಡ ನಂತರ ಅದೇ ತವಾದ ಮೇಲೆ ಇಟ್ಟು ಮತ್ತೆ ಬೇಯಿಸ್ಕೊಳ್ತಾ ಇದ್ದೀನಿ. ಎರಡೇ ಎರಡು ಬಂಗಡೆ ಮೀನನ್ನು ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಮಧ್ಯಾಹ್ನದ ಊಟಕ್ಕೆ. ನೈಟಲ್ಲಿ ಮತ್ತೆ ಉಳಿದಿರುವಂತಹ ಮೀನನ್ನು ಫ್ರೈ ಮಾಡ್ಕೋಬೋದು. ಈ ಮೀನನ್ನು ಫ್ರೈ ಮಾಡ್ಕೊಳ್ಳೋದಕ್ಕೆ ಈ ಥರ ತವಾದ ಮೇಲೆ ಹಾಕ್ತೀವಲ್ವ, ಆವಾಗ ಬರುವಂತಹ ಸೌಂಡ್ ಇರ್ಬೋದು, ಹಾಗೆಯೇ ಅದರದ್ದೊಂದು ಫ್ಲೇವರ್ ಏನಿರುತ್ತಲ್ವ ಅದಕ್ಕೆ ಹೊಟ್ಟೆ ಹಶ್ವಾಗ್ಬಿಡಬೇಕು, ಎಂಥವ್ರಿಗಾದರೂ ಕೂಡ ತಿನ್ನಬೇಕು ಅನ್ನುವಂತಹ ಕ್ರೇವಿಂಗ್ಸ್ನ ಸ್ಟಾರ್ಟ್ ಮಾಡಿಬಿಟ್ಟಿರುತ್ತೆ. ತುಂಬಾ ಸಖತ್ತಾಗಿರುತ್ತೆ. ತುಂಬ ಸಿಂಪಲ್ಲಾಗಿ ಮಾಡಿ ತೋರಿಸಿದ್ದೀನಿ ಇವತ್ತು ಮೀನು ಸಾಂಬಾರು ಮತ್ತು ಫ್ರೈಯನ್ನು. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೂ ಕೂಡ ಇಷ್ಟ ಆಗುತ್ತೆ. ಮೀನನ್ನು ಸಾಧ್ಯ ಆದಷ್ಟು ಲೋ ಫ್ಲೇಮ್ನಲ್ಲಿ ಒಂದು 2ರಿಂದ 3 ನಿಮಿಷಗಳ ಕಾಲ ಒಂದು ಮೈನಲ್ಲಿ ಬೇಯಿಸ್ಕೊಂಡಿದ್ದಾದ ನಂತರ ಮತ್ತೆ ತಿರುವಿ ಹಾಕ್ಕೋಬೇಕು. ಆವಾಗಲೇ ಎಲ್ಲ ಕಡೆಯಲ್ಲೂ ಕರೆಕ್ಟಾಗಿ ಬೇಯುತ್ತೆ. ಕೆಲವರೆಲ್ಲ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಹೊರಗಡೆಯಿಂದ ಸೀದಿಸ್ಬಿಟ್ಟು ಒಳಗಡೆ ಎಲ್ಲ ಹಸಿಯಾಗಿ ಇಟ್ಕೊಂಡು ಈ ಥರ ಎಲ್ಲ ಆಗುತ್ತೆ ಫಸ್ಟ್ ಟೈಮ್ ಟ್ರೈ ಮಾಡೋರಿಗೆ ಅಥವಾ ಹೊಸದಾಗಿ ಮಾಡುವಂಥವ್ರಿಗೆಲ್ಲ. ಹಾಗಾಗಿ ನಾವು ಲೋ ಫ್ಲೇಮ್ನಲ್ಲಿ ಯಾವುದೇ ಅಡುಗೆಯನ್ನು ಕುಕ್ ಮಾಡಿಕೊಂಡ್ರು ಕೂಡ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಇದು ಮೀನು ಎರಡು ಕಡೆಯಲ್ಲೂ ಫ್ರೈ ಆಗಿದೆ. ಹಾಗೆಯೇ ಇದ್ರದ್ದು ಎಡ್ಜಸ್ಸನ್ನು ಕೂಡ ನಾವು ಸೈಡಲ್ಲಿ ಏನಿರುತ್ತಲ್ವ ಅದನ್ನು ಕೂಡ ಬೇಯಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಥರ ಮೀನನ್ನು ಒಂದಕ್ಕೊಂದು ಟಚ್ ಮಾಡಿಬಿಟ್ಟು ಈ ಎಲ್ಲ ಮೈನಲ್ಲೂ ಮೀನನ್ನು ಬೇಯಿಸ್ಕೊಳ್ಳೋದ್ರಿಂದ ಎಲ್ಲ ಕಡೆಯಲ್ಲೂ ಈಕ್ವಲ್ ಆಗಿ ಬೆಂದಿರುತ್ತೆ. ಸಮ್ಟೈಮ್ಸ್ ಏನಾಗುತ್ತೆ, ನಾವು ಎರಡು ಸೈಡ್ನಲ್ಲಿ ಬೇಯಿಸ್ಬಿಟ್ಟು ಬಿಟ್ಬಿಡ್ತೀವಿ. ಬಟ್ ಆ ಥರ ಮಾಡೋದಕ್ಕಿಂತ ಈ ಥರ ಹಿಂದೆ ಮುಂದೆ ಎಲ್ಲ ಕಡೆಯಲ್ಲೂ ಚೆನ್ನಾಗಿ ಮೀನನ್ನು ಬೇಯಿಸಿ ತಿನ್ನೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದಲ್ವಾ. ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರುವಂತಹ ಮೀನು ಸಾರು ಮತ್ತು ಫ್ರೈ ಎರಡೂ ಕೂಡ ರೆಡಿ ಆಯಿತು. ಇನ್ನೇನಿದ್ರು ತಟ್ಟೆಗೆ ಹಾಕ್ಕೊಂಡು ಬ್ಯಾಟಿಂಗ್ ಮಾಡೋದಷ್ಟೇ. ನಿಮಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದ್ರೆ ಖಂಡಿತ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ಯಾರಾದರೂ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋಂಥವ್ರು ಪೇಜನ್ನು ಫಾಲೋ ಮಾಡಿ. ಮತ್ತೊಂದು ಹೆಲ್ದಿ ರೆಸಿಪಿ ಜೊತೆಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಪ್ರೀತಿಯ ನಮಸ್ಕಾರ. Take care and bye bye.